Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
Badukina Banna Badaladaga ಭಾಗ 14. ಶರತ್ ಮಾತು ಕೇಳಿ ಚಲನೆ ಇಲ್ಲದ ಶಿಲೆಯಂತಾದಳು ದೀಕ್ಷಾ. ಅವಳ ಕಣ್ಣಿನಿಂದ ಒಂದು ಹನಿ ನೀರು ಕೆಳಗಿಳಿಯಲಿಲ್ಲ. I am sorry ದೀಕ್ಷಾ ಹೇಳಿದ ಶರತ್ ಅವಳ ಕೈ ಬಿಟ್ಟು ದೂರ ಹೋಗಿ ಅವಳಿಗೆ ಬೆನ್ನು ಹಾಕಿ ನಿಂತ. ಸುಮತಿಯವರು ಕೂಡ ಅಳುತ್ತಿದ್ದರು ದೀಕ್ಷಾ ಹಾಗೂ ಶರತ್ನ ನೋಡಿ. ಅಷ್ಟರಲ್ಲಿ ದೀಕ್ಷಾಗೆ ಡೆಲಿವರಿ ಮಾಡಿಸಿದ ಡಾಕ್ಟರ್ ಒಳಗಡೆ ಇಟ್ಟರು. ಹೇಗಿದ್ದೀರಾ ಮಿಸಸ್ ಶರತ್? ನಿನ್ನೆ ನೀವು ಹಾಸ್ಪಿಟಲ್ ಬರುವಾಗಲೇ ಡಾಕ್ಟರ್ ಶರತ್ ಮಿಸಸ್ ಅಂತ ಹೇಳಿದ್ರೆ ಅವರಲ್ಲೇ ನಿಮ್ಮ ಹೆಲ್ತ್ ಕಂಡೀಷನ್ ಕೇಳ್ತಾ ಇದ್ದೆ. ಸುಮ್ಮನೆ ನಿಮ್ಮ ಅಮ್ಮನ್ನ ಫೈಲ್ ತನ್ನಿ ಅಂತ ಮನೆಗೆ ಕಳಿಸೋ ಹಾಗಾಯ್ತು. ದೀಕ್ಷಾ ಎದೆ ಮೇಲೆ ಸ್ಟೆಥೋಸ್ಕೋಪ್ ಇಟ್ಟು ಪರೀಕ್ಷಿಸುತ್ತಾ ಮಾತಾಡಿದರು ಡಾಕ್ಟರ್. ಕಲ್ಲಾಗಿದ್ದವಳ ಬಾಯಿಂದ ಒಂದು ಮಾತು ಬರಲಿಲ್ಲ. ಅವಳಿಗೆ ಇಂಜೆಕ್ಷನ್ ಕೊಟ್ಟು ಶರತ್ನ ಹೊರಗೆ ಬರೋಕೆ ಹೇಳಿ ಅಲ್ಲಿಂದ ಹೊರ ನಡೆದರು ಡಾಕ್ಟರ್. ಕಣ್ಣೊರೆಸಿಕೊಳ್ಳುತ್ತಾ ಹೊರ ನಡೆದ ಶರತ್. ಡಾಕ್ಟರ್ ಶರತ್, ಏನಿದು? ನಿಮ್ಮ ಮಿಸ್ಸಸ್ಗೆ ಈಗಲೇ ವಿಷಯ ಹೇಳಿದ್ರಾ? ತಲೆ ಬಗ್ಗಿಸಿ ನಿಂತ ಶರತ್. It's okay, ಅವರಿಗೂ ಗೊತ್ತಾಗಿದ್ದು ಒಳ್ಳೆಯದಾಯಿತು. ಈ ಟೈಮಲ್ಲಿ ಅವರು ತುಂಬ ಸೂಕ್ಷ್ಮ ಇರ್ತಾರೆ, ಅವರನ್ನು ಹುಷಾರಾಗಿ ನೋಡ್ಕೊಳ್ಳಿ. I know you well. Doctor, ನೀವು ಅವರನ್ನು ಚೆಕಪ್ಗೆ ಯಾಕೆ ನಮ್ಮ ಆಸ್ಪತ್ರೆಗೆ ಕರ್ಕೊಂಡು ಬರಲಿಲ್ಲ? ಕೈ ಕಟ್ಟಿ ಸುಮ್ಮನೆ ನಿಂತಿದ್ದ Sharath. It's okay, take a good care of her ಹೇಳಿದ ಡಾಕ್ಟರ್ ಅಲ್ಲಿಂದ ನಡೆದರು. ವಿಷಯ ತಿಳಿದಾಗಿನಿಂದ ಮೌನಕ್ಕೆ ಶರಣಾಗಿದ್ದಳು ದೀಕ್ಷಾ. ಶರತ್ ಜೊತೆಯಾಗಲಿ ಸುಮತಿಯವರ ಜೊತೆಯಾಗಲಿ ಒಂದು ಶಬ್ದವೂ ಮಾತಾಡುತ್ತಿರಲಿಲ್ಲ. 4 ದಿನ ಆಸ್ಪತ್ರೆ ವಾಸದಿಂದ ದೀಕ್ಷಾಗೆ ಮುಕ್ತಿ ಸಿಕ್ಕಿತ್ತು. ಅವಳನ್ನು ಡಿಸ್ಚಾರ್ಜ್ ಮಾಡಿಸಿಕೊಂಡು ಮನೆಗೆ ಕರೆದೊಯ್ದ ಶರತ್. ಮನೆಗೆ ಹೋಗುತ್ತಿದ್ದಂತೆ ಮೆಲ್ಲನೆ ಗೋಡೆ ಹಿಡಿದು ನಡೆಯುತ್ತಾ ಅವಳ ಕೋಣೆ ಸೇರಿ ಮಲಗಿಬಿಟ್ಟಳು ದೀಕ್ಷಾ. ಶರತ್ ಕೂಡ ಅವನ ಕೋಣೆ ಸೇರಿ ಬಾಗಿಲು ಹಾಕಿ ಅಳಲು ಶುರು ಮಾಡಿದ. ಮಗುವಿಗಾಗಿ ಅವನು ತಂದಿಟ್ಟಿದ್ದ ಆಟದ ಸಾಮಾನು, ಬಟ್ಟೆಗಳು, ಪುಟಾಣಿ ಶೂ ಎಲ್ಲವೂ ಅವನನ್ನು ಅಣಕಿಸಿದಂತಾಯಿತು. ದೀಕ್ಷಾಳಷ್ಟೇ ಅವನು ನೋವು ಅನುಭವಿಸಿದ. ಇಬ್ಬರ ಮೌನವನ್ನು ಸಹಿಸಲು ಸುಮತಿಯವರಿಂದ ಸಾಧ್ಯವಾಗುತ್ತಿರಲಿಲ್ಲ. ದೀಕ್ಷಾಗೆ ಊಟ ಮಾಡಿಸಿ ಮಲಗಿಸಿ ಶರತ್ ಕೋಣೆಗೆ ಊಟ ಹಿಡಿದು ನಡೆದರು ಸುಮತಿ. ಬಾಬು, ಎದ್ದೇಳು, ಊಟ ಮಾಡು. ಬೆಡ್ ಮೇಲೆ ಬೋರಲು ಮಲಗಿದ್ದವನ ಎಬ್ಬಿಸಿದರು ಸುಮತಿ. ಅಲ್ಲಿ ಇಟ್ಟು ಹೋಗಿ ಆಂಟಿ, ಆಮೇಲೆ ಮಾಡ್ತೀನಿ ಹೇಳಿದ ಶರತ್. ಯಾವಾಗ ಆಮೇಲೆ? ಆಸ್ಪತ್ರೆಯಿಂದ ಬಂದು ಆಗಲೇ 3 ದಿನ ಆಯಿತು. ನೀನು ಈ ಕೋಣೆ ಬಿಟ್ಟು ಹೊರಗೆ ಬರ್ತಾ ಇಲ್ಲ. ಅವಳು ಕೂಡ ಅಷ್ಟೇ, ಹೊರಗೂ ಬರಲ್ಲ, ಒಂದು ಮಾತು ಆಡಲ್ಲ. ನಾನೇನು ಮಾಡಲಿ ಹೇಳು? ನಾನು ಯಾರಲ್ಲಿ ಮಾತಾಡಬೇಕು? ನಿಮ್ಮಿಬ್ಬರನ್ನ ಈಗ ನೋಡೋಕೆ ನನ್ನಿಂದ ಆಗಲ್ಲ ಬಾಬು, ಸೆರಗಲ್ಲಿ ಕಣ್ಣಂಚು ಒರೆಸುತ್ತಾ ಹೇಳಿದರು ಸುಮತಿ. ಸಾರಿ ಆಂಟಿ ಹೇಳಿದ ಶರತ್ ಎದ್ದು ಕೂತ.
ಊಟ ಮಾಡು ಬಾಬು. ದೀಕ್ಷಾಗೆ ಹೇಗೆ ಸಮಾಧಾನ ಹೇಳಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಅವಳು ಮಗು ಮುಖ ಕೂಡ ನೋಡಿಲ್ಲ. ಮಗುಗಾಗಿ ಒಂದನಿ ಕಣ್ಣೀರು ಸುರಿಸಿಲ್ಲ. ಮನ್ಸನ್ನ ಕಲ್ ಮಾಡ್ಕೊಂಡಿದ್ದಾಳೆ. ಮಾತು ಮರೆತು ಬಿಟ್ಟಿದ್ದಾಳೆ. ಹೀಗೆ ಆದ್ರೆ ಮುಂದೆ ತುಂಬಾ ಕಷ್ಟ. ಒಮ್ಮೆ ಸಮಾಧಾನ ಆಗೋವರೆಗೂ ಅತ್ರೆ ಆಮೇಲೆ ಸರಿ ಹೋಗ್ಬೋದು. ಅವಳ ಮೌನ ನೋಡೋಕಾಗ್ತಿಲ್ಲ ನನಗೆ. ಹೇಗಾದ್ರೂ ಅವಳನ್ನ ಸರಿ ಮಾಡು ನೀನು, ಅಳುತ್ತಲೇ ಹೇಳಿದರು ಸುಮತಿಯವರು. ಆಂಟಿ, ಅಳ್ಬೇಡಿ ನೀವು, ದೀಕ್ಷಾ ಜೊತೆ ನಾನು ಮಾತಾಡ್ತೀನಿ ಎಂದೇಳಿದ ಶರತ್. ಸರಿ ಮಾತಾಡು. ಮತ್ತೆ ಅದೇನೋ ಅವಳಿಗೆ ಚಿತ್ರ ಬಿಡಿಸೋ ಸ್ಪರ್ಧೆ ಇದೆ ಅಂತ ಹೇಳಿದ್ದೆ ಅಲ್ವಾ, ಯಾವಾಗದು? ಅವನು ಮರೆತಿದ್ದ ದೀಕ್ಷಾಳ ನ್ಯಾಷನಲ್ ಲೆವೆಲ್ ಪೇಂಟಿಂಗ್ ಕಾಂಪಿಟೇಷನ್ನ ನೆನಪಿಸಿದರು ಸುಮತಿ. ಮರ್ತೇ ಹೋಗಿದೆ ಆಂಟಿ, ಇನ್ನು ಜಾಸ್ತಿ ದಿನ ಇಲ್ಲ, ಇರೋದು ಬರೀ 5 ದಿನ. ಅದು ಅವಳ ಕನಸು. ಅದರ ಮೊದಲು ದೀಕ್ಷಾ ಸರಿಯಾಗಬೇಕು. ಒಂದು ನಿಮಿಷ ಬಂದೆ ಆಂಟಿ ಹೇಳಿದ ಶರತ್ ದೀಕ್ಷಾ ಕೋಣೆಗೆ ನಡೆದ. ಚಾವಣಿ ನೋಡುತ್ತಾ ಮಲಗಿದ್ದಳು ದೀಕ್ಷಾ. ದೀಕ್ಷಾ ಎಂದು ಕರೆದ ಶರತ್ ಹೋಗಿ ಅವಳ ಬೆಡ್ ಮೇಲೆ ಕೂತ. ಅವನನ್ನು ನೋಡಿ ಸುಮ್ಮನಾದಳು ದೀಕ್ಷಾ. ದೀಕ್ಷಾ, ನಿನ್ ಜೊತೆ ಮಾತಾಡಬೇಕು, ಪ್ಲೀಸ್ ಎದ್ದು ಕೂತ್ಕೋ ಹೇಳಿದ ಶರತ್.
ಅವಳು ಏಳಲು ನೋಡಿದಾಗ ಅವನೇ ಸಹಾಯ ಮಾಡಿ ಬೆನ್ನಿಗೆ ದಿಂಬಿನ ಆಸರೆ ಕೊಟ್ಟು ಕೂರಿಸಿದ. ದೀಕ್ಷಾ, ಎಷ್ಟು ದಿನ ಹೀಗೆ ಮೌನವಾಗಿ ಇರಬೇಕು ಅಂದ್ಕೊಂಡಿದ್ಯಾ ಹೇಳು, ಪ್ಲೀಸ್ ಏನಾದರೂ ಮಾತಾಡು. ಅವನ ಮಾತು ಕೇಳಿಸಿಕೊಂಡವಳು ಏನೊಂದು ಮಾತಾಡದೆ ಮೌನವಾಗಿ ಇದ್ದಳು. ನಿನ್ನ ನೋವು ನನಗೆ ಅರ್ಥ ಆಗುತ್ತೆ ದೀಕ್ಷಾ, ಹಾಗಂತ ನೀನು ಮೌನವಾಗಿ ಇರೋದು ಎಷ್ಟು ಸರಿ ಹೇಳು? You are a strong girl Deeksha. ಬದುಕಲ್ಲಿ ನಾವು ಅಂದ್ಕೊಂಡಿದ್ದು ನಡೆಯದೆ ಹೋದಾಗ ಬದುಕು ಕರೆದುಕೊಂಡು ಹೋಗುವ ಕಡೆ ನಾವು ಸಾಗಬೇಕು. ನಿನ್ನ ಬದುಕು ಇಲ್ಲಿಗೆ ನಿಂತಿಲ್ಲ. ಜೀವನದಲ್ಲಿ ಒಳ್ಳೆಯ ದಿನಗಳು ಒಮ್ಮೆಲೆ ಬರಬೇಕು ಅಂದರೆ ಆಗಲ್ಲ, ಸಮಯ ಬೇಕು, ಅದಕ್ಕಾಗಿ ಕಾಯೋ ತಾಳ್ಮೆ ಬೇಕು. ನಿನ್ನ ಬದುಕಲ್ಲಿ ನಡೆದ ಕಹಿ ಘಟನೆಗಳನ್ನು ಮರೆಸೋ ಅಂತ ಒಂದಿನ ನಿನ್ನ ಬದುಕಲ್ಲಿ ಬಂದೇ ಬರುತ್ತೆ, ನಂಬಿಕೆ ಇಡು. ಜೀವನ ನೋವು ನಲಿವಿನ ಪಾಠಶಾಲೆ. ನಗುತ್ತಾ ಸಾಗುತ್ತಾ ಕಲಿಯಬೇಕಾಗಿರೋದು ನಮ್ಮಲ್ಲಿ ಇರಬೇಕಾಗಿರೋ ಒಂದು ಕಲೆ. ಇದನ್ನ ಮರಿಬೇಡ. ಒಂದೇ ನೋವನ್ನ ಮನ್ಸಲ್ಲಿಟ್ಕೊಂಡು ಎಷ್ಟು ಅಂತ ಕೊರಗ್ತಿ? ಎನಾಫ್ ದೀಕ್ಷಾ, ನಿನ್ ಎಲ್ಲ ನೋವು ಇವತ್ತಿಗೆ ಕೊನೆಯಾಗ್ಲಿ. ಅತ್ಬಿಡು, ಮನ್ಸಾರೆ ಅತ್ಬಿಡು, ಸಾಕು ನಿನ್ ನೋವು ಪಟ್ಟಿದ್ದು. ನಿನ್ ನೋವು ಕಣ್ಣೀರು ಎಲ್ಲ ಇವತ್ತಿಗೆ ಕೊನೆಯಾಗ್ಲಿ. ಅತ್ತು ಬಿಡಮ್ಮ, ನಿನ್ ನೋವೆಲ್ಲ ಕಣ್ಣೀರಲ್ಲಿ ಕರಗಿ ಹೋಗ್ಲಿ ಹೇಳಿದ ಶರತ್ ಅವಳ ಕೈ ಹಿಡಿದು ಮೆತ್ತಗೆ ಅದುಮಿದ. ಅವಳ ದುಃಖದ ಕಟ್ಟೆ ಒಡೆದು ಬಿಟ್ಟಿತ್ತು. ಶರತ್ನ ಅಪ್ಪಿ ಹಿಡಿದು ಜೋರಾಗಿ ಅಳಲು ಶುರು ಮಾಡಿದಳು ದೀಕ್ಷಾ. ಅವಳ ಬೆನ್ನು ಸವರುತ್ತಾ ಸಂತೈಸುತ್ತಿದ್ದ ಶರತ್, ಸಾಕಿನ್ನತ್ತಿದ್ದು, ಇದೇ ಕೊನೆ, ಇನ್ಯಾವತ್ತೂ ಅಳಬಾರ್ದು ನೀನು, ಅವಳ ಮುಖ ಬೊಗಸೆಯಲ್ಲಿ ಹಿಡಿದು ಕಣ್ಣೊರೆಸಿ ಹೇಳಿದ ಶರತ್. ಯಾವ ಪಾಪು? ಕಣ್ಣಂಚು ಅಂಗೈಯಲ್ಲಿ ಒರೆಸಿಕೊಳ್ಳುತ್ತಾ ಕೇಳಿದಳು ದೀಕ್ಷಾ. ಯಾವುದೋ ಒಂದು, ನಮ್ದಲ್ಲ ಅದು ಬಿಡು. ಕೊಟ್ಟಿದ್ದು ದೇವ್ರು, ಕಿತ್ಕೊಂಡಿದ್ದು ಕೂಡ ಅವನೇ. ನಮ್ಗೆ ಋಣ ಇಲ್ಲ ಅಷ್ಟೆ. ಕಿತ್ಕೊಂಡವ ಮತ್ತೆ ಅದರ ದುಪ್ಪಟ್ಟು ಕೊಡ್ತಾನೆ. ನೀನೇನು ಯೋಚನೆ ಮಾಡಬೇಡ ಈಗ. ಈಗ ನಿನ್ ಗಮನ ನಿನ್ ಗುರಿ ಕಡೆ ಮಾತ್ರ ಇರಲಿ. ಬೇಡದ ಯೋಚನೆ ಯಾವುದು ಬೇಡ. ಇನ್ನು 3 ದಿನ ಬಿಟ್ಟು ನಾವು ದೆಹಲಿ ಹೋಗ್ತಾ ಇದ್ದೀವಿ, ಅದಕ್ಕೆ ರೆಡಿಯಾಗು ಎಂದು ಹೇಳಿದ. ಬೇಡ ಶರತ್, ನನಗೆ ಯಾವ ಆಸೆನೂ ಇಲ್ಲ, ಯಾವ ಗುರಿನೂ ಇಲ್ಲ, ನಂಗೇನು ಬೇಡ ಎಂದೇಳಿದಳು ದೀಕ್ಷಾ.
ನಿನಗೆ ಬೇಡ ಅಂದರೆ ನನಗೆ ಬೇಕು ದೀಕ್ಷಾ. ಇಷ್ಟು ಬೇಗ ನೀನು ಸೋಲು ಒಪ್ಕೊಳ್ಬೇಡ. ನೀನು ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀಯಾ, ಮಾಡಬೇಕು ಅಷ್ಟೆ. ಇದು ನನ್ನ ನಿರ್ಧಾರ. ಮಾತು ಮುಗಿಸಿ ಅಲ್ಲಿಂದ ಹೊರ ನಡೆದ ಶರತ್. ಸ್ಪರ್ಧೆಗೆ 2 ದಿನ ಇರುವಾಗ ಸುಮತಿಯವರ ಜೊತೆ ದೆಹಲಿಯ ವಿಮಾನ ಏರಿದರು ಶರತ್ ಹಾಗೂ ದೀಕ್ಷಾ. ದೆಹಲಿ ತಲುಪಿದವರು ಮೊದಲನೇ ದಿನ ಅಲ್ಲಿಯೇ ಸ್ವಲ್ಪ ಸುತ್ತಾಡಿ ಸ್ಪರ್ಧೆ ನಡೆಯುವ ಹತ್ತಿರದ ಹೋಟೆಲ್ನಲ್ಲಿ ರೂಮ್ ಮಾಡಿ ಉಳಿದುಕೊಂಡರು. ಸುಮತಿಯವರು ಹಸಿಬಾಣಂತಿ ಓಡಾಟ ಬೇಡವೆಂದು ಹೇಳಿದ್ದನ್ನು ಕೇಳಿ ಶರತ್ ಕೂಡ ಸುಮ್ಮನಾದ. ಸ್ಪರ್ಧೆ ನಡೆಯುವ ದಿನ ತುಂಬ ಗಾಬರಿಯಾಗಿದ್ದಳು ದೀಕ್ಷಾ. ದೀಕ್ಷಾ, ಏನಾದರೂ ಸಾಧನೆ ಮಾಡಬೇಕು ಅಂತ ಹೊರಟಿದ್ಯಾ, ಸೋಲಾದರೂ ಸರಿ ಗೆಲುವಾದರೂ ಸರಿ ಮುಂದೆ ಇಟ್ಟ ಹೆಜ್ಜೆನ ಯಾವತ್ತೂ ಹಿಂದೆ ಇಡಬೇಡ. ಬೇಡದ ಯೋಚನೆ ಯಾವುದು ಬೇಡ. ಆಲ್ the best, ಬಾ ಹೋಗೋಣ ಹೇಳಿದ ಶರತ್ ಅವಳ ಬಣ್ಣಗಳು ಬ್ರಷ್ ಪೆನ್ಸಿಲ್ಸ್ ತುಂಬಿದ್ದ ಬ್ಯಾಗ್ ಹಿಡಿದು ಮುಂದೆ ನಡೆದ. ಸುಮತಿಯವರ ಆಶೀರ್ವಾದ ಪಡೆದು ಸ್ಪರ್ಧೆ ನಡೆಯುವ ಜಾಗಕ್ಕೆ ಶರತ್ ಜೊತೆ ಹೊರಟಳು Deeksha. Deeksha, focus on your goal ಹೇಳಿದವ ಮತ್ತೊಮ್ಮೆ ಅವಳಿಗೆ ಧೈರ್ಯ ತುಂಬಿ ಅವಳನ್ನ ಸ್ಪರ್ಧೆ ನಡೆಯುವ ಜಾಗದಲ್ಲಿ ಬಿಟ್ಟು ಹೊರ ನಡೆದ ಶರತ್. 30 ಜನ ಬೇರೆ ರಾಜ್ಯದ ಸ್ಪರ್ಧಾರ್ಥಿಗಳ ಮಧ್ಯೆ ದೀಕ್ಷಾ ಕೂಡ ಒಬ್ಬಳು. ದೊಡ್ಡದಾದ ಹಾಲ್ನಲ್ಲಿ ಸ್ಪರ್ಧೆಗೆ ಏರ್ಪಾಡು ಮಾಡಿದರು. ಸ್ಪರ್ಧಾರ್ಥಿಗಳು 5 ದಿನ ಅವರು ಕೊಡುವ ವಿಷಯವನ್ನು ಆಧರಿಸಿ ಚಿತ್ರ ತಯಾರಿಸಬೇಕಿತ್ತು. ಮೊದಲ ದಿನದ ಸ್ಪರ್ಧೆಯ ವಿಷಯ ರೇಪ್ ಬಗ್ಗೆ ಆಗಿತ್ತು. ದೀಕ್ಷಾ ಅವಳ ಜೀವನದಲ್ಲಿಯೇ ನಡೆದ ಘಟನೆಯನ್ನು ಚಿತ್ರದ ಮುಖೇನ ಬಿಡಿಸಿದಳು. ಆ ದಿನದ ಸ್ಪರ್ಧೆ ಮುಗಿಯುವಾಗ ಸಂಜೆ 5 ಗಂಟೆ ಆಗಿತ್ತು. ಸ್ಪರ್ಧೆ ಮುಗಿಯುವ ಸಮಯಕ್ಕೆ ಸರಿಯಾಗಿ ಶರತ್ ಸ್ಥಳದಲ್ಲಿ ಹಾಜರಿದ್ದವ ಅವಳನ್ನು ಅಲ್ಲಿಂದ ರೂಮ್ಗೆ ಕರೆದೊಯ್ದ. ಸ್ಪರ್ಧೆಗೆ ಕೊನೆಯ 2 ದಿನ ಮಾತ್ರ ಬಾಕಿ ಉಳಿದಿತ್ತು. ಮೂರನೇ ದಿನ ಸ್ಪರ್ಧೆ ಮುಗಿಯುವಾಗ ಸ್ವಲ್ಪ ತಡವಾಗಿತ್ತು. ಶರತ್ ಅವಳನ್ನು ರೂಮಿಗೆ ಕರೆದೊಯ್ಯುವಷ್ಟರಲ್ಲಿ ಸುಮತಿಯವರು ಊಟ ಮಾಡಿ ಮಲಗಿಬಿಟ್ಟಿದ್ದರು. ದೀಕ್ಷಾ ಶರತ್ ಇಬ್ಬರು ಅವರಿಗೆ ತೊಂದರೆ ಆಗಬಾರದೆಂದು ಶರತ್ ರೂಮ್ಗೆ ಊಟ ತರಿಸಿಕೊಂಡು ತಿಂದರು. ಅವನಿಗಿಂತ ಮುಂಚೆ ಊಟ ಮುಗಿಸಿದ ದೀಕ್ಷಾ ಬಾಲ್ಕನಿ ಸೇರಿ ಬೀಸುತ್ತಿದ್ದ ತಂಪಾದ ಗಾಳಿಗೆ ಮುಖ ಒಡ್ಡಿ ನಿಂತಿದ್ದಳು. ದೀಕ್ಷಾ ಬಾ ಒಳಗೆ, ಕೋಲ್ಡ್ ಆಗುತ್ತೆ ಅವಳನ್ನು ಕರೆದ ಶರತ್. ಅವನ ಮಾತು ಕೇಳಿಸಿದರೂ ಸುಮ್ಮನೆ ಕಣ್ಣು ಮುಚ್ಚಿ ನಿಂತಳು ದೀಕ್ಷಾ. ಸ್ವಲ್ಪ ಸಮಯ ನೋಡಿದ ಶರತ್ ಅವನ ಜಾಕೆಟ್ ಜೊತೆ ಕ್ಯಾಪ್ ಹಿಡಿದು ಬಾಲ್ಕನಿಗೆ ನಡೆದು ಕ್ಯಾಪ್ ಅವಳ ತಲೆಗೆ ಕಿವಿ ಮುಚ್ಚುವಂತೆ ಹಾಕಿ ಜಾಕೆಟ್ ಕೂಡ ಹಾಕಿಸಿ ಅವಳ ಪಕ್ಕ ನಿಂತ. ಅವನನ್ನೇ ನೋಡುತ್ತಿದ್ದಳು ದೀಕ್ಷಾ. ಜೀವನ ಎಷ್ಟು ವಿಚಿತ್ರ ಅಲ್ವಾ ದೀಕ್ಷಾ? ಅಪರಿಚಿತರು ಯಾರೋ ನಮ್ಮ ಜೀವನಕ್ಕೆ ಬರ್ತಾರೆ, ದಿನ ಹೋಗ್ತಾ ಇದ್ದಾಗೆ ಪರಿಚಿತರಾಗ್ತಾರೆ, ಪರಿಚಯದಿಂದ ನಮ್ಮ ಜೀವನದ ಒಂದು ಭಾಗವೇ ಆಗಿಬಿಡ್ತಾರೆ ಎಂದನು ಶರತ್. ಅದಕ್ಕೆ ಅಲ್ವಾ ಜೀವನ ವಿಚಿತ್ರ ಅನ್ನೋದು. ನಾವ್ ಅಂದ್ಕೊಂಡಾಗೆ ಏನೂ ನಡೆಯಲ್ಲ. ಮಗು ಬೇಡ, ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ ನಾನು ಕೂಡ ಮಗು ಹುಟ್ಟೋ ದಿನಕ್ಕೆ ಕಾಯ್ತಾ ಇದ್ದೆ. ಆದ್ರೆ ನನ್ನದು ಎಷ್ಟು ಕೆಟ್ಟ ಹಣೆ ಬರಹ ನೋಡಿ, ಎತ್ತ ಮಗು ಮುಖವನ್ನು ಒಂದು ಬಾರಿ ಕೂಡ ನೋಡೋಕೆ ಆಗ್ಲಿಲ್ಲ. ನನ್ನ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಎಂದೇಳಿ ಕಣ್ಣಲ್ಲಿ ಜಮೆಯಾಗಿದ್ದ ಹನಿಗಳನ್ನು ಕೈಗಳಿಂದ ತೊಳೆದುಕೊಂಡಳು.
ನಾನು ಯಾವತ್ತು ಯಾರಿಂದ ಕೂಡ ಏನನ್ನು ಬಯಸ್ದವನಲ್ಲ. ನನ್ನ ಪಾಲಿಗೆ ಅಂತ ಆ ದೇವರು ಬರೆದಿದ್ರೆ ಖಂಡಿತ ಸಿಕ್ಕೇ ಸಿಗುತ್ತೆ ಅಂತ ನಂಬಿದವ ನಾನು. ಆದ್ರೆ ನಾನು ಅತಿಯಾಗಿ ಬಯಸಿದ್ದು ಒಂದೇ ಒಂದು, ಅದು ನನ್ನ ಚಾಂಪ್. ಅದ್ಯಾಕೆ ನಾನು ಅವನನ್ನು ಅಷ್ಟೊಂದು ಹಚ್ಕೊಂಡಿದ್ದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಇದೇ ಕೈಯಲ್ಲಿ ಅವನನ್ನು ಮೊದಲು ಹಿಡಿದಾಗ ಕೂಡ ಗೊತ್ತಾಗ್ಲಿಲ್ಲ ಅವನು ನನ್ನ ಚಾಂಪ್ ಅಂತ. ನಿನ್ನ ಅಲ್ಲಿ ನೋಡ್ದಾಗ್ಲೇ ಗೊತ್ತಾಗಿದ್ದು ನನಗೆ. ಆ ಕ್ಷಣ ನೆನಪಾಗಿ ಮತ್ತೆ ಕಣ್ಣಂಚಲ್ಲಿ ಮೂಡಿದ ಹನಿ ಹೊರಬರದಂತೆ ಹೆಬ್ಬೆರಳು ಒತ್ತಿ ಹಿಡಿದು ಕಣ್ಣೀರು ತೊಳೆದ. ಅವನ ಹೆಗಲ ಮೇಲೆ ಕೈಯಿಟ್ಟಳು ದೀಕ್ಷಾ. ನಿನ್ನಷ್ಟೇ ನನಗೂ ದುಃಖ ಆಗಿದೆ ದೀಕ್ಷಾ. ಅದು ನನ್ನ ಮಗು ಅಂತ ನನ್ನ ಮಾತಿಗೆ ಹೇಳಿರ್ಲಿಲ್ಲ. ಮನ್ಸಾರೆ ಅದು ನನ್ನ ಮಗು ಅಂತ ನಾನು ಯಾವತ್ತೂ ಒಪ್ಕೊಂಡಿದ್ದೆ. ನಾನು ಮೆಡಿಕಲ್ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಅಪ್ಪ ಅಮ್ಮ ಹೋಗ್ಬಿಟ್ರು. ಆಗ ನಾನು ಅತ್ತಿದ್ ಬಿಟ್ರೆ ನನ್ನ ಚಾಂಪ್ನ ನನ್ನ ಕೈಯಲ್ಲಿ ಕೊನೆಯದಾಗಿ ಹಿಡಿದಾಗ ಅತ್ತಿದ್ದೆ. ನಾನು ಡಾಕ್ಟರ್ ಆಗಿ ನನ್ನ ಮಗುನ ಉಳಿಸೋಕೆ ಆಗ್ಲಿಲ್ವಲ್ಲ ಅನ್ನೋ ನೋವು ನಂಗೆ ಈಗಲೂ ಇದೆ. ಮಾತಾಡುತ್ತಲೇ ಮತ್ತೊಮ್ಮೆ ಭಾವುಕನಾದ ಅವಳು ಬರೀ ಅವನ ಮಾತುಗಳಿಗೆ ಕಿವಿಯಾಗಿದ್ದಳು ಅಷ್ಟೆ. ನಿಂಗೆ ಗೊತ್ತಾ ದೀಕ್ಷಾ, ಚಾಂಪ್ಗೆ ನಾನು ಹೆಸರು ಕೂಡ ಸೆಲೆಕ್ಟ್ ಮಾಡಿಟ್ಟಿದ್ದೆ. ನಾನು, ಚಾಂಪ್, ನೀನು, ಆಂಟಿ ವರ್ಷಕ್ಕೆ 2 ಸಲ ಟೂರ್ ಹೋಗ್ಬೇಕು, ಚಾಂಪ್ ಕೇಳಿದೆಲ್ಲ ಕೊಡಿಸ್ಬೇಕು, ನಿನ್ನ ಚಾಂಪ್ನ ಚೆನ್ನಾಗಿ ನೋಡ್ಕೋಬೇಕು, ನಿನ್ನ ನನ್ನ ಲೈಫಲ್ಲಿ ಕೊನೆವರೆಗೂ ಉಳಿಸ್ಕೊಳ್ಳೋ ಹಾಗೆ ಆಗಬೇಕು, ಮನ್ಸಾಕ್ಷಿಯಾಗಿ ನಿನ್ನ ಒಪ್ಕೊಂಡು ನಾನು ಅಗ್ನಿಸಾಕ್ಷಿಯಾಗಿ ನಿಂಗೆ ತಾಳಿ ಕಟ್ಟಿ ನಿನ್ನ ಸ್ವಂತ ಮಾಡ್ಕೋಬೇಕು. ಬರೀ ಪೇಪರಲ್ಲಿರೋ ದೀಕ್ಷಾ ಶರತ್ ಅನ್ನೋ ಹೆಸರು ಜೀವನದುದ್ದಕ್ಕೂ ನೀನ್ ಸ್ವಂತ ಅಂತ ಕೂಗಿ ಹೇಳ್ಬೇಕು. ಗೊತ್ತಿಲ್ಲದೆ ನಿನ್ನ ಹಣೆ ಮೇಲೆ ನಾನಿಟ್ಟ ಸಿಂಧೂರ ಕೊನೆಯವರೆಗೂ ನನ್ನ ಹೆಸರಲ್ಲೇ ನಿನ್ನ ಹಣೆ ಮೇಲಿರ್ಬೇಕು. ನಿನ್ ಪ್ರತಿ ಆಸೆ ಕನಸುಗಳನ್ನ ಈಡೇರಿಸ್ಬೇಕು. ನಿನ್ ಪ್ರತಿ ಹೆಜ್ಜೆಗೂ ಕಾವಲಾಗಿರ್ಬೇಕು. ನಿನ್ನ ಜೀವನದಲ್ಲಿ ಮತ್ತೆ ಯಾವತ್ತೂ ನೋವನ್ನೋದು ನಿನ್ನ ಹತ್ತಿರಕ್ಕೂ ಸುಳಿಬಾರ್ದು. ಯಾರೂ ಬೇಡ, ನೀನು, ನಾನು, ಚಾಂಪ್, ಆಂಟಿ ಇಷ್ಟೇ ನಮ್ಮ ಪ್ರಪಂಚ. ನಾವು ಖುಷಿಯಾಗಿರ್ಬೇಕು ಅಂತ ಏನೇನೋ ಕನ್ಸ್ಕೊಂಡಿದ್ದೆ ದೀಕ್ಷಾ. ಮನದಲ್ಲಿದ್ದ ಮಾತು ತಿಳಿಯದೆಯೇ ಅವಳ ಮುಂದೆ ಅರುಹಿದ ಶರತ್. ಶರತ್ ಮಾತುಗಳನ್ನು ಕೇಳಿ ದಂಗಾಗಿದ್ದಳು ದೀಕ್ಷಾ. 2 ಬಾರಿ ಅವನ ಹೆಸರು ಕೂಗಿ ಮೂರನೇ ಬಾರಿ ಅವನ ಭುಜವಿಡಿದು ಅಲಗಾಡಿಸಿದಳು ದೀಕ್ಷಾ. ನಿದ್ದೆಯಿಂದ ಎಚ್ಚೆತ್ತವನಂತೆ ಬೆಚ್ಚಿ ಬಿದ್ದ ಶರತ್. ದೀಕ್ಷಾ, ಏನಾಯ್ತು? ಈಗ ಏನಂದ್ರಿ ನೀವು? ಕಣ್ಣು ತುಂಬಿಕೊಂಡು ಅವನನ್ನ ಕೇಳಿದಳು ದೀಕ್ಷಾ. ನಾನೇನಂದೆ? ಭಾವುಕನಾಗಿ ಬಡಬಡಾಯಿಸಿದವನಿಗೆ ಆ ಕ್ಷಣಕ್ಕೆ ಯಾವುದೂ ನೆನಪಾಗಲಿಲ್ಲ. ನೀವು ನನ್ನ ಮದ್ವೆ ಹೇಳಿ ಬಾಯಿ ಮುಚ್ಚಿದಳು ದೀಕ್ಷಾ. ಪೆಚ್ಚಾದ ಶರತ್, ಅದು ದೀಕ್ಷಾ ಹೇಳಿದವ ತಲೆ ಬಗ್ಗಿಸಿದ. ನನ್ನ ಮೇಲೆ ರೇಪ್ ಆಗಿದೆ ಶರತ್, ನಾನು ಪವಿತ್ರಳಲ್ಲ. ನನಗಾಗಿ ನಿಮ್ಮ ಜೀವನನ ದಯವಿಟ್ಟು ಬಲಿ ಕೊಡಬೇಡಿ. ನನಗೆ ಯಾರ ಸಿಂಪತಿನೂ ಬೇಡ, ಮದ್ವೆನೂ ಬೇಡ, ಏನೂ ಬೇಡ. ನನ್ನ ಜೀವನದಲ್ಲಿ ಇನ್ನು ಯಾವ ಆಸೆ ಕನಸುಗಳು ಕೂಡ ಉಳಿದಿಲ್ಲ ಶರತ್. ನಾವಿಬ್ರು ಒಳ್ಳೆ ಗೆಳೆಯರಾಗಿ ಉಳಿದು ಬಿಡೋಣ. ನಿಮ್ಮ ಒಳ್ಳೆ ಮನಸ್ಸಿಗೆ ನಿಮ್ಗೆ ಒಳ್ಳೆ ಹುಡುಗಿ ಖಂಡಿತ ಸಿಕ್ಕೇ ಸಿಗ್ತಾರೆ. ನನ್ನಂತವಳು ನಿಮ್ಗೆ ಸರಿ ಹೋಗಲ್ಲ ಶರತ್. ಅಲ್ಲೇ ಇದ್ದ ಕುರ್ಚಿಯ ಮೇಲೆ ಕುಸಿದು ಕೂತು ಮುಖ ಮುಚ್ಚಿ ಅಳಲು ಶುರು ಮಾಡಿದಳು ದೀಕ್ಷಾ.
ಕೊಂಚ ಕಾಲ ಸುಮ್ಮನಾದ ಶರತ್ ನಿಮಿಷಗಳ ನಂತರ ಮೊಣಕಾಲೂರಿ ಅವಳ ಮುಂದೆ ಕೂತು ಮುಖ ಮುಚ್ಚಿದ ಅವಳ ಕೈ ತೆಗೆದು ಅವನ ಕೈಯೊಳಗೆ ಹಿಡಿದ. ನನ್ನ ಮುಖ ನೋಡಿ ಹೇಳು ದೀಕ್ಷಾ, ನಿನ್ ಮೇಲೆ ನಂಗಿರೋದು ಸಿಂಪತಿ ಅಂತ ಅನಿಸುತ್ತಾ ಎಂದೇಳಿ ಅವಳ ಮುಖವನ್ನೇ ನೋಡಿದ. ಅಳುತ್ತಲೇ ಇದ್ದಳು ದೀಕ್ಷಾ. ಅವಳ ಕಣ್ಣೊರೆಸಿ ಮುಖ ಬೊಗಸೆಯಲ್ಲಿಡಿದು ಅವಳ ಕಣ್ಣಲ್ಲಿ ಕಣ್ಣಿಟ್ಟ. ನೋಟ ತಪ್ಪಿಸಿದಳು ದೀಕ್ಷಾ. ನನಗೆ ನಿನ್ನ ದೇಹದ ಮೇಲೆ ಆಸೆ ಇಲ್ಲ ದೀಕ್ಷಾ, ನನಗೆ ಬೇಕಾಗಿರೋದು ನಿನ್ನ ಮನಸ್ಸಲ್ಲಿ ಒಂದು ಪುಟ್ಟ ಜಾಗ. ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಬಾಳಲ್ಲಿ ನೀನು ಬಂದರೆ ನಿನ್ನ ನನ್ನ ಕಡೆ ಉಸಿರುವರೆಗೂ ಜೋಪಾನ ಮಾಡ್ತೀನಿ. ನಿನಗೆ ಒತ್ತಾಯ ಮಾಡಲ್ಲ ನಾನು. ಯೋಚನೆ ಮಾಡಿ ನಿರ್ಧಾರ ತಗೋ. ನಿನ್ನ ನಿರ್ಧಾರನ ನಾನು ಗೌರವಿಸ್ತೀನಿ. ನನ್ನ ಜೀವನದ ಕೊನೆ ಕ್ಷಣದವರೆಗೂ ನಿನ್ನ ಜೊತೆ ಒಬ್ಬ ಒಳ್ಳೆ ಗೆಳೆಯನಾಗಿ ಇದ್ದು ಬಿಡ್ತೀನಿ. ಬದುಕಲ್ಲಿ ಯಾವುದೇ ಕ್ಷಣ ಎದುರಾಗ್ಲಿ, ಸಂದರ್ಭ ಏನೇ ಇರಲಿ, ನೆರಳಂತೆ ಸದಾ ನಿನ್ನ ಜೊತೆ ಇರ್ತೀನಿ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ಶರತ್. ಅವಳ ಕೆನ್ನೆ ಮೇಲಿದ್ದ ಅವನ ಕೈ ತೆಗೆದು ಕಣ್ಣೊರೆಸುತ್ತಾ ಸುಮತಿ ಅವರು ಮಲಗಿದ್ದ ಕೋಣೆಗೆ ನಡೆದಳು ದೀಕ್ಷಾ. ಏನೊಂದು ಮಾತಾಡದೆ ಅವಳು ಹೋದ ಕಡೆಯೇ ನೋಡುತ್ತಾ ಇದ್ದ ಶರತ್. ಗಂಟೆಗಳ ನಂತರ ಬಾಲ್ಕನಿಯ ಬಾಗಿಲು ಮುಚ್ಚಿ ಹೋಗಿ ಮಲಗಿದ. ಆದರೆ ನಿದ್ದೆ ಕನಸಾಗಿತ್ತು. ಶರತ್ ಮಾತುಗಳನ್ನೇ ಮೆಲುಕು ಹಾಕುತ್ತಿದ್ದ ದೀಕ್ಷಾಗೆ ನಿದ್ದೆ ಬಂದಿದ್ದೇ ಗೊತ್ತಾಗಲಿಲ್ಲ. ಮರುದಿನ 8 ಗಂಟೆಗೆ ತಯಾರಾದ ಶರತ್ ದೀಕ್ಷಾ ಮಲಗಿದ್ದ ಕೋಣೆಯ ಬಳಿ 2-3 ಬಾರಿ ಹೋಗಿ ಬಾಗಿಲು ಬಡಿಯಲು ಧೈರ್ಯ ಸಾಲದೆ ಅವನ ಕೋಣೆಗೆ ವಾಪಸ್ ಹೋಗುತ್ತಿದ್ದ. ಅವನು ನಾಲ್ಕನೆಯ ಬಾರಿ ಬಾಗಿಲ ಮುಂದೆ ನಿಲ್ಲೋದಕ್ಕೂ ದೀಕ್ಷಾ ಬಾಗಿಲು ತೆರೆಯೋದಕ್ಕೂ ಸರಿ ಹೋಗಿತ್ತು. ಹೋಗೋಣ್ವಾ ಶರತ್, ಸಾರಿ ತಡ ಆಯಿತು ಅನಿಸುತ್ತೆ ಹೇಳಿದ ದೀಕ್ಷಾ ಎಂದಿನಂತಿದ್ದಳು. ಅವಳನ್ನು ಸ್ಪರ್ಧೆ ನಡೆಯುವ ಜಾಗಕ್ಕೆ ಬಿಟ್ಟು ವಾಪಸ್ ಸುಮತಿಯವರ ಬಳಿ ಬಂದವ ದೀಕ್ಷಾ ಬಗ್ಗೆ ಅವನ ಮನಸ್ಸಲ್ಲಿದ್ದ ಎಲ್ಲ ಮಾತುಗಳನ್ನು ಹೇಳಿದ. ಸಂತೋಷದಿಂದ ಒಪ್ಪಿಕೊಂಡ ಸುಮತಿಯವರು ಅವನ ತಲೆ ಸವರಿದರು. ನಾಲ್ಕನೇ ದಿನದ ಪೇಂಟಿಂಗ್ ಮುಗಿಸಿ ಬಂದ ದೀಕ್ಷಾ ಹಿಂದಿನ ದಿನ ಶರತ್ ಹೇಳಿದ ಮಾತಿನ ಬಗ್ಗೆಯೇ ತಡರಾತ್ರಿಯವರೆಗೂ ಯೋಚನೆ ಮಾಡುತ್ತಿದ್ದವಳು ಒಂದು ನಿರ್ಧಾರಕ್ಕೆ ಬಂದ ಮೇಲೆ ನೆಮ್ಮದಿಯ ನಿದ್ರೆಗೆ ಜಾರಿದಳು. ಬಂದಿದ್ದನ್ನ ಬಂದ ಹಾಗೆಯೇ ಸ್ವೀಕರಿಸಬೇಕು ಅನ್ನೋ ಮನಸ್ಥಿತಿಯವ ಕೂಡ ಅವಳಿಗೆ ಒತ್ತಾಯಪಡಿಸದೆ ನಿದ್ದೆಗೆ ಜಾರಿದ. ಐದನೇ ದಿನದ ಹಾಗೂ ಕೊನೆಯ ದಿನದ ಸ್ಪರ್ಧೆ ಮಧ್ಯಾಹ್ನದವರೆಗೂ ನಡೆದು ಮಧ್ಯಾಹ್ನದ ನಂತರ ವಿಜೇತರನ್ನು ಘೋಷಿಸುವುದಾಗಿ ಮೊದಲೇ ಹೇಳಿದ್ದರು. ಕೊನೆಯ ದಿನದ ಸ್ಪರ್ಧೆಯ ದಿನ ಮೊದಲಿನ ದಿನ ಇದ್ದಷ್ಟು ಭಯ ಏನೂ ದೀಕ್ಷಾಗೆ ಇರಲಿಲ್ಲ. ಕೊಟ್ಟ ಸಮಯಕ್ಕಿಂತ ಮೊದಲೇ ಚಿತ್ರ ಬಿಡಿಸಿ ಮುಗಿಸಿದಳು ದೀಕ್ಷಾ. ಸ್ಪರ್ಧಿಗಳಿಗೆ ಆ ದಿನ ಅಲ್ಲಿಯೇ ಊಟದ ವ್ಯವಸ್ಥೆಯೂ ಮಾಡಿದರು. ಎಲ್ಲರೂ ಊಟ ಮುಗಿಸಿ ಆಡಿಟೋರಿಯಂನಲ್ಲಿ ನೆರೆದಿದ್ದರು. ಸುಮತಿ, ಶರತ್ ಕೂಡ ದೀಕ್ಷಾ ಕೂತ ಹಿಂದಿನ ಸಾಲಿನಲ್ಲಿ ಕೂತಿದ್ದರು. ಚಿತ್ರಪ್ರೇಮಿಗಳ ಜೊತೆ minister of art and culture, ಯುರೋಪ್ನ ಪ್ರಸಿದ್ಧ ಚಿತ್ರಕಲಾವಿದೆ ಮರಿಯಾ ಮೆರೋಪಿ ಮತ್ತು ಭಾರತದ ಪ್ರಸಿದ್ಧ ಚಿತ್ರಕಲಾವಿದರಲ್ಲಿ ಒಬ್ಬರಾದ ಅಜಿತ್ ಶರ್ಮಾ ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಅತಿಥಿಗಳ ಭಾಷಣದ ನಂತರ 5 ದಿನ ಸ್ಪರ್ಧಿಗಳು ಬಿಡಿಸಿದ ಚಿತ್ರ ಪ್ರೊಜೆಕ್ಟರ್ನಲ್ಲಿ ಒಂದರ ನಂತರ ಒಂದು ಪ್ಲೇ ಆಗುತ್ತಿತ್ತು.
ಯುರೋಪ್ ಚಿತ್ರಕಲಾವಿದೆ ಮತ್ತು ಭಾರತದ ಚಿತ್ರಕಲಾವಿದ ಸೇರಿ 30 ಜನ ಅಭ್ಯರ್ಥಿಗಳಲ್ಲಿ ವಿಜೇತರನ್ನು ಆಯ್ಕೆ ಮಾಡಬೇಕಿತ್ತು. ಆಯ್ಕೆ ಪ್ರಕ್ರಿಯೆ ಕೂಡ ಮೊದಲೇ ಮಾಡಿದ್ದರು. ಮೊದಲನೆಯದಾಗಿ ಭಾಗವಹಿಸಿದ ಎಲ್ಲರಿಗೂ ಅಭಿನಂದನಾ ಪತ್ರ ನೀಡಿ ಗೌರವಿಸಿದರು. Minister of art and culture ಅವರು ಸ್ಪರ್ಧಿಗಳ ಹೆಸರನ್ನು ಘೋಷಿಸಲು ಮೈಕ್ ಕೈಗೆತ್ತಿಕೊಂಡರು. ಎಲ್ಲ ಸ್ಪರ್ಧಾರ್ಥಿಗಳು ದೇವರಲ್ಲಿ ಬೇಡಿಕೊಳ್ಳುತ್ತಾ ಕೂತಿದ್ದರು. ದೀಕ್ಷಾ ಹಿಂತಿರುಗಿ ಶರತ್ ಕಡೆ ನೋಡಿದಳು. ಅವನು ಕಣ್ಣಲ್ಲೇ ಅವಳಿಗೆ ಧೈರ್ಯ ಹೇಳಿದನು. ನಕ್ಕು ಮುಂದೆ ತಿರುಗಿದಳು ದೀಕ್ಷಾ. ಮಿನಿಸ್ಟರ್ ಟಾಪ್ 5 ಸ್ಪರ್ಧಿಗಳನ್ನು ವೇದಿಕೆಯ ಮೇಲೆ ಕರೆದರು. ಅದರಲ್ಲಿ ದೀಕ್ಷಾ ಕೂಡ ಒಬ್ಬಳು. ಶರತ್ ಕಡೆ ಒಮ್ಮೆ ನೋಡಿ ಮೆಲ್ಲನೆ ನಡೆಯುತ್ತಾ ವೇದಿಕೆ ಹತ್ತಿದಳು ದೀಕ್ಷಾ. 5 ಜನರಲ್ಲಿ ವಿಜೇತರು ಯಾರಾಗಿರಬಹುದು ಅನ್ನೋ ಕುತೂಹಲ ಎಲ್ಲರಿಗೂ ಇತ್ತು. ಕೊನೆಗೂ ಜಾಸ್ತಿ ಕಾಯಿಸದೆ ಗೆದ್ದ ಅಭ್ಯರ್ಥಿಯ ಹೆಸರು ಹೇಳಿದರು minister. National level painting competition award 2012 goes to Deeksha Shivaram from Bengaluru ಎಂದು ಘೋಷಿಸಿದರು. ಸುತ್ತಲೂ ಚಪ್ಪಾಳೆಯ ಸದ್ದು ಮೊಳಗುತ್ತಿದ್ದರೆ ದೀಕ್ಷಾ ಕಲ್ಲಂತೆ ನಿಂತಿದ್ದಳು. ಶರತ್ ಹಾಗೂ ಸುಮತಿ ಕಣ್ಣಲ್ಲಿ ಆನಂದ ಬಾಷ್ಪ ಸುರಿಸುತ್ತಾ ಎದ್ದು ನಿಂತು ಚಪ್ಪಾಳೆ ತಟ್ಟಿದ ಶರತ್. ಮಿನಿಸ್ಟರ್ ದೀಕ್ಷಾನ ಬಳಿ ಕರೆದು ಕುರ್ಚಿ ಮೇಲೆ ಕೂರಿಸಿ ಸನ್ಮಾನ ಮಾಡಿದರು. ದ್ವಿತೀಯ ತೃತೀಯ ವಿಜೇತರನ್ನು ಕೂಡ ಅಭಿನಂದಿಸಿ ಉಳಿದಿಬ್ಬರಿಗೆ ಸಮಾಧಾನಕರ ಬಹುಮಾನ ವಿತರಿಸಿದರು. ಕೂತಿದ್ದ ದೀಕ್ಷಾ ಕೈಯಲ್ಲಿ ಮೈಕ್ ಕೊಟ್ಟ ಮಿನಿಸ್ಟರ್ ಅವಳ ಸಾಧನೆಯ ಬಗ್ಗೆ ಒಂದೆರಡು ಮಾತಾಡಬೇಕೆಂದು ಕೇಳಿಕೊಂಡರು. ಮೈಕ್ ಕೈಗೆತ್ತಿಕೊಂಡ ದೀಕ್ಷಾ ಶರತ್ ಮುಖ ನೋಡಿದಳು. ಬಾಯಿಯ ಬಳಿ ಎರಡು ಕೈ ಬೆರಳುಗಳ ಇಟ್ಟುಕೊಂಡು ದೀಕ್ಷಾ ಕಡೆಯೇ ನೋಡುತ್ತಿದ್ದನವ. I would like to say thanks to my parents and a billion thanks to my husband Sharath. Without him I am nothing. Thanks for coming into my life Sharath. I will always grateful to you and love you forever. Thank you ಹೇಳಿ ಮಾತು ಮುಗಿಸಿದಳು ದೀಕ್ಷಾ. ಶರತ್ ಕಂಗಳು ಮತ್ತೊಮ್ಮೆ ತುಂಬಿತು ಖುಷಿಗೆ. ಅವನು 2 ದಿನದ ಹಿಂದೆ ಕೇಳಿದ ಪ್ರಶ್ನೆಗೆ ಉತ್ತರ ಸಾವಿರಾರು ಜನರ ಮುಂದೆ ಕೊಟ್ಟಿದ್ದಳು ದೀಕ್ಷಾ. ಸಮಾರಂಭ ಮುಗಿಸಿ ಬಂದವರೆಲ್ಲ ದೀಕ್ಷಾಗೆ ಅಭಿನಂದಿಸಿ ಹೊರಟರು. ಶರತ್ ಹಾಗೂ ಸುಮತಿ ಆಡಿಟೋರಿಯಂನ ಹೊರಗಡೆ ದೀಕ್ಷಾಗಾಗಿ ಕಾಯುತ್ತಿದ್ದರು. ಎಲ್ಲರ ಜೊತೆ ಮಾತು ಮುಗಿಸಿ ಬಂದ ದೀಕ್ಷಾ ಸುಮತಿ ಹಾಗೂ ಶರತ್ ಬಳಿ ಬಂದು thank you dear hubby ಹೇಳಿ ಅವನನ್ನ ಅಪ್ಪಿ ಹಿಡಿದಳು. ಅವನ ಕೈಗಳು ಅವಳನ್ನು ಬಳಸಿತು. ಇಬ್ಬರ ತಲೆ ನೇವರಿಸಿದರು ಸುಮತಿ. 3 ವರ್ಷಗಳ ನಂತರ. ಶರತ್, ನೀವು ಇವ್ರ ಬುದ್ಧಿ ಹಾಳು ಮಾಡಿದ್ದೀರಿ. ಇಬ್ಬರಿಗೂ ನನ್ನ ಬಗ್ಗೆ ಚೂರು ಭಯ ಇಲ್ಲ, ಎಲ್ಲ ನಿಮ್ಮಿಂದಾನೆ. ಆಸ್ಪತ್ರೆಯಿಂದ ಮನೆಗೆ ಬಂದ ಗಂಡನಿಗೆ ಮಕ್ಕಳ ಬಗ್ಗೆ ದೂರು ಕೊಟ್ಟಳು ದೀಕ್ಷಾ. ಯಾಕಮ್ಮ, ನಾನೇನ್ ಮಾಡ್ದೆ ಎಂದು ಅಮಾಯಕನಂತೆ ಕೇಳಿದ ಶರತ್. ನೀವು ಬರೋವರೆಗೂ ಮಲಗೋಕೆ ಕೇಳಲ್ಲ, ಅಮ್ಮನಿಗೂ ನನಗೂ ಸಾಕಾಗುತ್ತೆ, ಒಂದು ಚೂರು ಹೇಳಿದ್ದು ಕೇಳಲ್ಲ. ನೀವೇನು ಹಾಸ್ಪಿಟಲ್ಗೆ ಹೋಗ್ಬೇಡಿ, ಇವರಿಬ್ರು ನೋಡ್ಕೊಂಡು ಮನೆಯಲ್ಲೇ ಇರಿ. ಗಂಡನ ಮೇಲೆ ಹುಸಿ ಮುನಿಸು ತೋರಿದಳು ದೀಕ್ಷಾ. ಸರಿ ಆಯ್ತು ಹೇಳಿದವ ಅವಳಿಗಳನ್ನು ಎತ್ತಿಕೊಂಡು ಮೆಟ್ಟಿಲು ಹತ್ತಿ ಅವನ ಕೋಣೆ ಸೇರಿದ.
ಸುಮತಿ ಅವರ ಕಡೆ ತಿರುಗಿ ನೋಡಿ ಅಮ್ಮ ಹೇಳಿದ ದೀಕ್ಷಾ ಕೂಡ ಅವನನ್ನು ಹಿಂಬಾಲಿಸಿದಳು. ಅವಳು ಹೋದ ಕಡೆ ನೋಡಿ ನಕ್ಕರು ಸುಮತಿ. 2 ವರ್ಷದ ಇಬ್ಬರು ಮಕ್ಕಳು ಬೆಡ್ ಮೇಲೆ ಮಲಗಿಸಿ ತಟ್ಟುತ್ತಿದ್ದ ಶರತ್. ಇಬ್ಬರು ತಂಟೆ ಮಾಡದೆ ಮಲಗಿಬಿಟ್ಟರು. ದೀಕ್ಷಾ ಬಾಗಿಲ ಬಳಿ ನಿಂತು ತಂದೆ ಮಕ್ಕಳನ್ನೇ ನೋಡುತ್ತಿದ್ದಳು. ಮಕ್ಕಳನ್ನು ಮಲಗಿಸಿ ಅವಳ ಬಳಿ ಬಂದವ ಅವಳ ಮುಖದ ಮುಂದೆ ಚಿಟಕಿ ಹೊಡೆದ. ಏನು ಆಲೋಚನೆಯಲ್ಲಿ ಮುಳುಗಿದ್ದೀರಿ ಮೇಡಮ್? ಅವಳ ಭುಜದ ಮೇಲೆ ಎರಡು ಕೈ ಇಟ್ಟು ಕೇಳಿದ ಶರತ್. ಏನಿಲ್ಲ, ನಿಮ್ಮ ಮಾತುಗಳು ಎಷ್ಟು ನಿಜ ಅಲ್ವಾ? ಕಿತ್ಕೊಂಡ್ ದೇವ್ರು ದುಪ್ಪಟ್ಟು ಕೊಡ್ತಾನೆ ಅಂದಿದ್ರಿ, ಅದಕ್ಕೆ ಸಾಕ್ಷಿ ನಮ್ಮ ಮಕ್ಕಳು ದಿಶಾನ್ ಹಾಗೂ ದಿಶಾಂಕ್. ದೇವರು ಒಮ್ಮೆ ಕಿತ್ಕೊಂಡ ನೋವು ಮರೆಸೋಕೆ ಎರಡು ಒಮ್ಮೆಲೆ ಕೊಟ್ಟ. ನೀವು ನನ್ನ ಜೀವನದಲ್ಲಿ ಬರದೇ ಹೋಗಿದ್ರೆ ನಾನೇನಾಗ್ತಾ ಇದ್ನೋ. ನಿಮ್ಗಾಗಿ ನಾನೇನು ಮಾಡಿದ್ರು ಕಮ್ಮಿನೇ ಎಂದವಳು ಭಾವುಕಳಾದಳು. ಮತ್ತೆ ಹಳೇದು ಯಾವ ಮಾತು ಬೇಡ, ನೀನು ನಾನು ನಮ್ಮ ಮಕ್ಕಳು ಆಂಟಿ, ಇಷ್ಟೇ ನನ್ನ ಪ್ರಪಂಚ, ಇಷ್ಟು ಸಾಕು ನನಗೆ ಖುಷಿಯಾಗಿರೋಕೆ. ನನಗಾಗಿ ನೀನೇನು ಮಾಡೋದು ಬೇಡ, ಹಾಗೇನಾದರೂ ಮಾಡಲೇಬೇಕು ಅನ್ನೋದಾದರೆ ದಿಶು ಮತ್ತು ಶಾನ್ಗೆ ತಂಗಿ ಕೊಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಹೇಳಿ ಮೈ ಮುರಿದನವ. ನಾಚಿದವಳು ಲವ್ you ಶರತ್ ಹೇಳಿ ಅವನೆದೆಗೆ ಒರಗಿದಳು. ನೊಸಲಿಗೆ ಮುತ್ತಿಟ್ಟು ಅವಳ ನಪ್ಪಿ ಹಿಡಿದ ಶರತ್. ಕತೆ ಮುಗಿಯಿತು. ಈ ಕತೆ ಓದಿ ಪ್ರೋತ್ಸಾಹ ನೀಡಿದವರೆಲ್ಲರಿಗೂ ಧನ್ಯವಾದಗಳು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.